ಈಗ ಎದ್ದು ಭಾಂಡೆ ತಿಕ್ಲಿಕತ್ತೀನಿ ರೀ ನಾನು. ನಮ್ಮ ಚೆನ್ನಮ್ಮನ ಕಸ ಹೊಡ್ಲಿಕತ್ತಾಳ್ರಿ. ಒಂದು ಸ್ವಲ್ಪ ಭಾಂಡೆ ಭಾಳ ಇದ್ದೇವೆ ರೀ, ಯಾಕಂದ್ರೆ ಚೆನ್ನಮ್ಮ ಬಂದು ತಿಕ್ಕಿದಿಲ್ಲ. ಅದಕ್ಕೆ ಇಸು ಭಾಂಡೆ ತಿಕ್ಕೊಂಡ. ನಮ್ಮ ಚೆನ್ನು ಅಂತೂ ಎಲ್ಲ ಕಲಿಗಳು ಮೂರು ನಾ ಕೋಲಿಗಳು ಕಸ ಹೊಡೆದು ಬಂದು ಹಸು ಭಾಂಡೆ ತಿಕ್ಕಿಟ್ಟಿದ್ರಿ. ಈಕಿನೂ ಹಸು ಭಾಂಡೆ ತೊಗೊಂಡು ನಡ್ದಾಳ. ಮ್ಯಾಲಂತೂ ಹೊಟ್ಟೆಗೆ ಬರಂಗಿಲ್ಲ ರೀ ಆಕಿಗೆ. ಒಂದು ಸ್ವಲ್ಪ ಪಳಿ ಮ್ಯಾಲದ, ಹಂಗಾಗಿ ಒಯ್ದು ಇಡುವ ಅಂದಿದ್ದೆ ನಾನೇ. ಒಯ್ದು ಇಡ್ಲಾಗತ್ತೇಳ್ರಿ. ನಾನು ಹಸು ಎಲ್ಲ ಭಾಂಡೆ ತಿಕ್ಕವಂತೂ ಆದವ್ರೀಗ ಕಸ ಅಂತೂ ನಮ್ಮ ಚೆನ್ನು ಹೊಡೆದಾಳಲ್ರಿ. ಆಕಿ ಚೆನ್ನಮ್ಮ ಕಸ ಹೊಡೆದಳು ಅಂದ್ರೆ ಭಾಳ ಸ ಅನ್ಕೂಲ ಮೇಲೆ ಹೋದಳ್ರಿ ದವಂತಿ ಅಂತ. ಯಾಕಂದ್ರೆ ಆಕಿ ಒಂದು ಕಸ ಹೊಡೆದಂದ್ರೆ ಎಸು ಬಾಂಡೆ ತಿಕ್ಕಿ ಬಿಟ್ಬಿಡ್ತೀನಿ. ಈಗ ಎಲ್ಲ ಬಾಂಡೆ ಅಂತೂ ಆಗ್ಯಾವ ನೋಡ್ರಿ. ಅವರು ಒಂದು ದಿವಸ ಕಟ್ಟಿಗೆ ಹೊಡ್ಲಿಕತ್ತಾರ್ರಿ, ಯಾಕಂದ್ರೆ ಹತ್ತಿ ಕಟ್ಟಿಗೆನೇ ತಂದಿರು. ಒಲಿಗೆ ನೀರು ಕಾಸಕ್ಕಾದ್ರೆ ಹತ್ತಿ ಕಟ್ಗೆ ಹೆಂಗಿದ್ರು ನಡೀತದೆ ರೀ. ಅದಕ್ಕಾಗಿ ಒಲೆ ಕಟ್ಗೆ ಇದ್ದಿದ್ದಿಲ್ಲ. ಕಟ್ಗೆ ಒಂದು ದಿವಸ ಕಟ್ಗೆ ಒಡಿಯೋಣ ಸ ಕಟ್ಗೆ ಒಡ್ಲಿಕತ್ತಾರೆ ರೀ. ಯಾಕಂದ್ರೆ ಸಣ್ಣ ಕಟ್ಗೆ ಮೇಲಂತೂ ಒಟ್ಟು ಅಡ್ಗೆ ಅಂತೂ ಆಗಂಗಿಲ್ಲ ರೀ. ಹೊಲಕ್ಕೆ ಹೋಗೈತಂದ್ರೆ ಭಾಳ ಹೈರಾಣ ಮುತ್ತೆ ಅಂತೂ. ಕುರುಗಳಿಗೆ ಒಂದು ದಿವಸ ಕಾಳು ಇಡ್ಲಾಕತ್ತಾರೆ ರೀ. ಯಾಕಂದ್ರೆ ದಿನ ರೂಢ ಅದ ರೀ ಮುತ್ತೆಯವ್ರಿಗೆ. ಮುಂಜಾನೆ ಏಳನ ಅವಕ್ಕೆ ಏನ್ರಿ ರೊಟ್ಟಿ ತುಕ್ಣಿಯಾರೇ ಇಲ್ಲ ಅಂದ್ರೆ ಒಂದಿಷ್ಟು ಜೋಳದ ಕಾಳು ಏನ್ರಿ ಇಡೋದು. ಅದಕ್ಕೆ ಮರುಗಳಿಗೆ ಒಂದು ದಿವಸ ಕಾಳು ತಿನ್ಸಕತ್ತಾರೆ ರೀ ಅವರು. ಹೊತ್ತು ನೋಡ್ರಿ ಎಲ್ಲಿ ಬಂದ್ಬಿಟ್ಟದ. ಬಾಂಡೆ ತಿಕ್ಕಿ ಕಸ ಹುಡುಗದ್ರಾಗ ಪೂರಾ ಸೂರ್ಯ ಮ್ಯಾಲೆ ನೆತ್ತಿ ಮೇಲೆ ಬಂದ್ಬಿಟ್ಟನ್ರಿ. ಟೈಮ್ ಅಂತೂ ಭಾಳ ಆಗ್ಯದ ಇವತ್ತು. ಯಾಕಂದ್ರೆ ದಿನ ಜೋಳ ಕೊಯ್ಲಿಕ್ಕೆ ಹೋಗ್ಬೇಕಾದ್ರೆ ನಸಕಿನ್ಯಾಗ ಏಳು ರೊಟ್ಟಿಗೆ ದಂಧೆ ಅಂತೂ ಆತಿತ್ತು ರೀ. ಐದಕ್ಕೆ ಹೇಳ್ತಿದ್ದ, ಆರು ರೊಟ್ಟಿಗೆ ಮತ್ತು ರೊಟ್ಟಿ ಆತಿತ್ತು. ಬುತ್ತಿ ಕಟ್ಕೊಂಡು ಹೋಗ್ಬೇಕಾದ್ರೆ ಏಳು ಆತಿತ್ತು ರೀ. ನಮ್ಮ ಗೌಡು ಅಂತೂ ತಾರೀಖು ಓದ್ಲಿಕತ್ತಾನ ರೀ. ಏನೋ ಜೆಂಡ ಅದಂತ್ರಿ ಎಂದು ಅದಕ್ಕಾಗಿ ತಾರೀಖು ಓದ್ಲಿಕತ್ತಾನ. ಇನ್ನು ಅಡುಗೆ ಅಂತೂ ಮಾಡ್ಬೇಕ್ರಿ, ನಾ ಏನೂ ಅಡುಗೆ ಮಾಡಿಲ್ಲ.
ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಒಂಬತ್ತು ಗಂಟೆ ಎಂಟು ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಎಲ್ಲ ಭಾಂಡಿ ಕಸ ಎಲ್ಲ ಆಗ್ಯದ್ರಿ. ಈಗ ಅಡ್ಗೆ ಮಾಡ್ಬೇಕು ಒಂದು ಸ್ವಲ್ಪ. ಇವತ್ತು ಸಂತಿ ಇದಲ್ರಿ, ಹಾಗಾಗಿ ದೌಡ ಹೊಲಕ್ಕೆ ಹೋಗಲಿಲ್ಲ. ಮತ್ತು ಹತ್ತರ ತನಕ ಆತರಿ ಇವತ್ತು ದಂತಿ ಆತು, ಹತ್ತರ್ಲಿಂತ ಹೋಗ್ಬೇಕು ಹೊಲಕ್ಕೆ.
ಈಗ ನೋಡ್ರಿ ಜಳಕ ಅದು ಎಲ್ಲ ಆಯಿತು. ಈಗ ಬಂದು ಒಂದಿಷ್ಟು ಒಲೆ ಸಾರಿಸ್ಕೊಂಡಿದ್ರಿ. ಅಡ್ಗೆ ಮನೆ ಮನೆ ಅಂತೂ ಡೈಲಿ ತೊಳ್ಕೊತೀನಿ ರೀ ನಾನು, ದಿನ ತೊಳ್ಕೊತೀನಿ. ಯಾಕಂದ್ರೆ ಆ ಚುಕ್ಕಳೆಲ್ಲ ಭಾಳ ಹೊಲ್ಸು ಮಾಡಿಬಿಡ್ತಾರೆ, ಊಟನೂ ಅಲ್ಲೇ ಮಾಡಿಬಿಡ್ತಾರೆ ಅವರು. ಐತೆ ಎಲ್ಲ ಅದು ಮುಸ್ರೆ ಚೆಲ್ಲೋದು, ಅದು ಚೆಲ್ಲೋದು ಎಲ್ಲ ಕರ್ರಗೆ ಮಾಡಿ ಬಿಡ್ತಾರೆ. ಹಾಗಾಗಿ ದಿನ ಜಾಸ್ತಿ ಅಡ್ಗೆ ಮಾಡೋಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ಜಾಗ ಅಂತೂ ತಟಕದಲ್ಲ ರೀ. ಒಲೆ ಸಾರಿಸ್ಕೊಂಡು ಒಂದಿಷ್ಟು ಕುಂಕುಮ ಹಚ್ಕೊಂಡು ಬಿಟ್ರಿ. ಈಗ ಅಡ್ಗೆಗಂತೂ ಒಂದಿಷ್ಟು ಒಲೆ ಎಲ್ಲ ನೀರು ಚೆಲ್ಬಿಟ್ಟಿವಿ ರೀ. ಒಲೆ ಸಾರ್ಸ್ಕೋಬೇಕಾದ್ರೆ ಒಲ್ಯಾಗ ನೀರು ಚೆಲ್ಲಿವು. ನೀರು ಒಲೆ ತೈತಂದ್ರೆ ಉರಿ ಅಂತೂ ದೌಡ್ ಹತ್ತಂಗಿಲ್ಲ ರೀ. ಈಗ ಮೊದಲೇ ಲೇಟ್ ಆಗ್ಯದ ಇವತ್ತು, ಊರಾಗ ಸಂತೆ ಬೇರೆ ಅದ ರೀ. ನಾ ಅಡ್ಗೆ ಮಾಡ್ಕೊಂಡು ಸಂತಿಗೆ ಹೋಗ್ಬೇಕಲ್ರಿ. ಹಂಗಾಗಿ ಒಲೆ ಭಾಳ ತೈದಿತ್ತು, ಭಾಳ ಅದ ಇದು ಒಲೆ ಹತ್ತಂಗಿಲ್ಲ ಅಂತೇಳಿ ಆ ನೀರು ಕಾಸಿದಲ್ರಿ. ಬೆಂಕಿ ಅಂತೂ ಭಾಳ ಬಿದ್ದಿತ್ತು. ಅದೇ ಬೆಂಕಿ ತ ಎರಡು ಒಲೆಯಾಗ ಒಂದಿಷ್ಟು ಬೆಂಕಿ ತಂದು ಹಾಕೇಸಿಂದು ಒಲೆ ಪುಟ್ಟು ಮಾಡಿದ್ದೆ. ಯಾಕಂದ್ರೆ ಕಾವಾತು ಒಂದು ಸ್ವಲ್ಪ ಅಂದ್ಕೇಸಿಂದ ಹಂಗೆ ಹಚ್ಚದ್ನಂದ್ರೆ ಒಲೆ ಅಂತೂ ಒಟ್ಟು ಹತ್ತಂಗಿಲ್ಲ ರೀ. ಅಡ್ಗೆನೂ ಬಡ ಬಡ ಆಗಂಗಿಲ್ಲ ಅಂತ ಹೇಳ್ಕೇಸಿಂದ ಒಂದು ಸ್ವಲ್ಪ ಹಾಕಾಕತ್ತಿದ್ದೆ ಬೆಂಕಿ. ಈಗ ಅಡ್ಗೆ ಅಂತೂ ಇನ್ನೂ ಮಾಡ್ಬೇಕು ರೀ. ಇನ್ನು ಈಗ ಒಲೆ ಪುಟ್ಟು ಮಾಡಕತ್ತೀನಿ ನಾನು. ಇವತ್ತು ಯಾಕೆ ಇಷ್ಟು ಲೇಟ್ ಆಗ್ಯದ ಅಂದ್ರೆ ಸಂತೆ ಅದಲ್ಲ ರೀ. ಮುಂಜಾನೆ ಎಷ್ಟೋ ನಸಕ್ನಾಗ ಎದ್ದು ದೌಡ ಕೆಲಸ ಮಾಡಿದ್ರು ಮತ್ತೆ ಲೇಟೇ ಆತು ರೀ ಹೊಲಕ್ಕೆ ಹೋಗ್ಬೇಕಾದ್ರೆ. ಇವತ್ತು ಸಂತೆ ಮಾಡ್ಕೊಂಬಂದು ಸಂತೆ ಮತ್ತು ಏಳು ಎಂಟರ್ಲಿಂತ ನಡೀತದಲ್ಲ ರೀ. ಅದಕ್ಕೆ ಸಂತೆ ಮಾಡ್ಕೊಂಬಂದು ಹೊಲಕ್ಕೆ ಹೋಗ್ಬೇಕಾದ್ರೆ ಮತ್ತೆ ಲೇಟೇ ಆದ ಅಂತ ಹೇಳ್ಕೇಸಿಂದ ನಾನು ಇವತ್ತು ಬಡ ಬಡ ಮಾಡಲಿಲ್ಲ ರೀ. ಮುಂಜಾನೆ ಏಳಲಿಲ್ಲ, ಎದ್ದು ಕೆಲಸ ಅಂತೂ ಬಡ ಬಡ ಮಾಡಲಿಲ್ಲ. ಯಾಕಂದ್ರೆ ಎರಡು ಮೂರು ದಿನ ಅಂತೂ ನಸುಕಿನಾಗೆ ಎದ್ದು ಏಳಕ್ಕೆ ಹೋಗಿದ್ದೇವ್ರಿ ಹೊಲಕ್ಕೆ. ಏಳು ಎಲ್ಲ ಮನೆ ಕೆಲಸ ಅಂತೂ ಆತಿತ್ತು. ಈಗ ಎಂಟಾಗ್ಯದ್ರಿ ಟೈಮ್. ಎಂಟಾದ್ರೆ ಭೀ ಒಲೆ ಪುಟು ಅಂತೂ ಮಾಡಿಲ್ಲ ನಾ. ಈಗ ಜಳಕ ಮಾಡಿ ಬಂದು ಅಡ್ಗೆ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಇಡ್ಲಿಕತ್ತೀನಿ. ಈಗ ಒಂದು ಸ್ವಲ್ಪ ಈಚೆಕಡೆ ಒಲೆ ಎಲ್ಲ ಪುಟು ಮಾಡ್ಕೇಸಿಂದು ಅದಕ್ಕೆ ಮೊದಲು ಅನ್ನಕ್ಕೆ ಇಡ್ಬೇಕಲ್ಲಗತ್ತೀನಿ ರೀ. ಅದಕ್ಕೆ ಆ ಕಡೆ ಅನ್ನ ಕುದಿಯತಕ ಈ ಕಡೆ ಒಲೆ ಮೇಲೆ ಮತ್ತೆ ಏನ್ರಿ ಒಂದು ರೊಟ್ಟಿ ಅರಿಯಲಿ ಏನ್ರಿ ಆದ್ರಿ.
ಏ ಪುಗ್ಣಿ ತೊಡೋಗಿರ ಚೆನ್ನಮ್ಮ,
ಆದ್ರೆ ಇನ್ನೂ ಪಲ್ಯ ಮಾಡ್ಬೇಕು ರೀ, ಏನ್ರಿ ಸಾಂಬಾರು ಮಾಡಬೇಕು.
ಮೈಲಿ ಪುಕ್ಣಿ ಎಲ್ಲಿದ?
ಸಂತೆ ಅಂತೂ ಟಮಟಿ ಅದು ಎಲ್ಲ ಆಗ್ಯಾವ ರೀ. ಯಾಕಂದ್ರೆ ಮನೆ ಅಫ್ಜಲ್ಪುರ ಹೋಗಿ ಇಲ್ಲೇ ಸಂತ್ಯಾಗ ಭೀ ತಂದಿದ್ರು, ಅಫ್ಜಲ್ಪುರ ಹೋಗಿ ಭೀ ತಂದಿದ್ರು ಅಂದ್ರೆ ಒಂದು ಸ್ವಲ್ಪ ಟಮಾಟಿ ಬ್ಯಾಸ್ಗೆ ದಿನ ಅದಲ್ಲ ರೀ, ಭಾಳ ದಿನ ತಾಳಂಗೆ ಇಲ್ಲ ರೀ. ಅದಕ್ಕಾಗಿ ಟಮಾಟಿ ಅದು ಎಲ್ಲ ಆಗ್ಯಾವ. ಅದಕ್ಕೆ ಸಂತಿಗೆ ಹೋಗಿ ಬಂದಮೇಲೆ ಪಲ್ಯ ಮಾಡ್ಬೇಕು ಏನ್ರಿ ಅಂತೇಳಿ ಅಂದ್ಕೊಂಡಿದ್ದೆ. ಸಂತಿಗೆ ಹೋಗಿ ಬಂದು ಮಾ ಪಲ್ಯ ಅಡ್ಗೆ ಮಾಡ್ಬೇಕಾದ್ರೆ ಭಾಳ ಲೇಟ್ ಆಗ್ತದೆ ರೀ. ಅದಕ್ಕೆ ಒಂದಿಷ್ಟು ಎದ್ರದ್ರ ಸಾಂಬಾರು ಮಾಡಿಟ್ಟು ಮತ್ತು ಸಂತಿಗೆ ಹೋಗಿ ಬಂದ್ಮೇಲೆ ಮತ್ತೊಂದು ಸ್ವಲ್ಪ ಗಟ್ಟಿ ಪಲ್ಯ ಏನ್ರಿ ಮಾಡ್ಬೇಕಲ್ಲಗತ್ತೀನಿ. ಈಗ ಒಂದು ಸ್ವಲ್ಪ ಅನ್ನಕ್ಕೆ ಇಡ್ಲಿಕತ್ತೀನಿ ರೀ. ಈಚೆ ಅನ್ನಕ್ಕೆ ಇಟ್ಟ ಮೇಲೆ ಈ ಕಡೆ ಒಂದಿಷ್ಟು ಸೇವ ಸಾರು ಪಣೆ ಹೊಡ್ದು ಕೇಸಿಂದು ರೊಟ್ಟಿ ಮಾಡ್ತೀನಿ ರೀ ನಾ. ನಮ್ಮ ಗೌಡು ಅಂತೂ ಅನ್ನ ಇರಲಿಲ್ಲ ಅಂದ್ರೆ ಜಾಸ್ತಿ ಊಟನೇ ಮಾಡಂಗಿಲ್ಲ ರೀ. ಒಂದು ದಿನ ಮುಂಜಾನೆ ರೊಟ್ಟಿ ಮಾಡಿದ್ರೂ ಆ ರೊಟ್ಟಿ ಉಂಡ ಮೇಲೆ ಮ್ಯಾಲೆ ಅನ್ನ ಉಂಡ್ರೆ ಅವ್ನಿಗೆ ಉಂಡಂಗೆ ಆಗ್ತದೆ ರೀ. ಅದಕ್ಕಾಗಿ ಅನ್ನಕ್ಕೆ ಭಾಳ ಜಗಳ ತೆಗಿತಾನೆ ಅವ, ಮೊದಲು ರೊಟ್ಟಿ ಮಾಡಕ್ಕೆ ಬಿಡಲ್ಲ. ಅದಕ್ಕಾಗಿ ಮೊದಲು ಹೆಚ್ಚು ಕಡೆ ಒಂದಿಷ್ಟು ಅನ್ನಕ್ಕೆ ಇಟ್ನಂದ್ರೆ ಈ ಕಡೆ ರೊಟ್ಟಿ ಆಗತ್ತಕ ಅನ್ನ ಕುದೀತದೆ ರೀ, ಮತ್ತು ಈ ಕಡೆ ಅನ್ನ ಆಗಾದ್ರೆ ರೊಟ್ಟಿ ಆಗ್ತದ. ಅದಕ್ಕೆ ಅನ್ನ ಅಂತೂ ರೊಟ್ಟಿ ಅಂತೂ ಮಾಡಿಲ್ಲ ರೀ ನಾ. ಫಸ್ಟ್ ಸಾಂಬಾರೇ ಪಾಣಿ ಹೊಡಿಬೇಕಂತೇಳಿ ಕೇಸಿಂದು ಸಾಂಬಾರೇ ಪಣ್ಣೆ ಹೊಡ್ಲಿಕತ್ತೀನಿ ರೀ. ನಾಕ ಅನ್ನ ಅಂತೂ ಆಗ್ಯದ ರೀ. ನಮ್ಮ ಜಟ್ಟು ಅಂತೂ ಭಾಳ ಅಳ್ಳಗತ್ತಾನ ಇವತ್ತು ನೋಡಿರಿ ಎಷ್ಟು ಅಳ್ಳಗತ್ತಾನ. ದಿನ ಇಟ್ಟೆ ಕಿರಿಕಿರಿ ಮಾಡ್ತಾನೆ ರೀ ನಮ್ಮ ಜಟ್ಟು ಅಂತೂ. ಯಾವತ್ತೂ ಇಪ್ಪತ್ನಾಲ್ಕು ಗಂಟೆ ಅಳ್ಕೋತ ಇರ್ತಾನೆ ರೀ. ಆ ಹುಡುಗರಂತೂ ದೊಡ್ಡವರಂತೂ ಒಟ್ಟು ಸುಮ್ಮ ಕುಂದ್ರ ಬಿಡಲ್ಲ ರೀ ಅವ್ನಿಗೆ. ಏನು ರೀ ಒಂದು ಇದು ಮಾಡೋಣ ಅಳಸ್ಕೊತ ನಿಂದಿರ್ತಾರೆ ರೀ. ಅದಕ್ಕಾಗಿ ಒಂದು ಸ್ವಲ್ಪ ಏನು ರೀ ಅವ್ರು ಅಂದ್ರೆ ಅಂದ್ರೆ ಅಟ್ ಬಂಡ್ ಮಾಡಿ ಅಳ್ಕೋತ ನಿಂದಿರ್ತಾನೆ ನೋಡಿರಿ. ಈಗ ಅಳ್ಳಕ್ಕೆ ಚಾಲೂನೇ ಮಾಡಿಬಿಟ್ಟಾನ. ನಾನು ಇದಿಟ್ಟು ಸಾರು ಪಣೆ ಹೊಡ್ತೀನಿ ರೀ. ಅದಕ್ಕೆ ಸಾಂಬಾರ್ಗೆ ಒಂದು ಮಸಾಲೆ ಚೀಟಿ, ಗರಂ ಮಸಾಲೆ ಚೀಟಿ ಹಾಕ್ಬೇಕಂಗೆ ಹಾಕ್ಲಿಕತ್ತೀನಿ ರೀ ಒಂದಿತ್ತು. ನಮ್ಮ ಜಟ್ಟು ಭೀ ಆ ಸಾಂಬಾರು ಪಣೆ ಹೊಡ್ಲಿಕ್ಕೆ ಕೂತ್ ಬಂದು ಕೂತಾನ ರೀ ಒಲೆ ಮುಂದೆ. ಈಗ ಅವ್ರ ಪಪ್ಪ ಒದರಿದ್ರು, ಒದ್ರಾನ ಎದ್ದು ಹೋದನು. ಸಾಂಬಾರು ಭೀ ಜಾಸ್ತಿ ಮಾಡಕತ್ತಿಲ್ಲ ರೀ ನಾನು, ಸ್ವಲ್ಪನೇ ಮಾಡತ್ತಿದ್ದೆ. ಯಾಕಂದ್ರೆ ಸಂತಿಗೆ ಹೋಗಿ ಬಂದ್ಮೇಲೆ ಒಂದು ಸ್ವಲ್ಪ ಏನು ರೀ ಬಾಡ್ ತಂದು ಕೇಸಿಂದು ಪಲ್ಯ ಮಾಡ್ಬೇಕು, ಗಟ್ಟಿ ಪಲ್ಯ ಮಾಡ್ಬೇಕು ಅಂತೇಳಿ ಕೇಸಿಂದು ಸಾರು ಭೀ ಅದಿಷ್ಟೇ ಸಾಂಬಾರು ಪಲ್ಯ ಹೊಡ್ದಿಡ್ಲಕತ್ತಿದ್ದೆ ರೀ. ಯಾಕಂದ್ರೆ ಸಾಂಬಾರು ಇರ್ಲಿಲ್ಲ ಅಂದ್ರೆ ನಮ್ಮ ಮನ್ಯಾಗ ಊಟನೇ ಮಾಡಂಗಿಲ್ಲ ರೀ. ಗಟ್ಟಿ ಪಲ್ಯ ಏಟಿದ್ರೂ ಮ್ಯಾಲೆ ಒಂದು ಸ್ವಲ್ಪ ಸಾಂಬಾರು ಬೇಕೇ ರೀ ಅವರಿಗೆ.
ನೋಡುವ ಮ್ಯಾಲಿಂದು ಅದು ಚಂದ ತಮ್ಮಂತಂದ್ರ ಏನೇನದು ಎಲ್ಲ ವಿಡಿಯೋ ಬಂದ್ ಮಾಡು.
ಆ ಸಲ್ಯಾಕ ಸಾಂಬಾರು ಮಾಡಕತ್ತೀನಿ. ಈಗ ಇನ್ನು ರೊಟ್ಟಿ ಮಾಡ್ಬೇಕು ರೀ. ರೊಟ್ಟಿ ಅಂತೂ ಮಾಡಿಲ್ಲ. ಈಗ ಅನ್ನ ಮಾಡೋದಾಗ್ಯದ ಮತ್ತು ಸಾಂಬಾರು ಮಾಡೋದಾಗ್ಯದ.
ಚಿಲ್ಲರ್ ಮಾಡ್ಕೊಂಬರ್ ಗೋಯ.
ನಮ್ಮ ಜಟ್ಟು ಅಂತೂ ರೊಕ್ಕ ಬೇಕಂತೇಳಿ ಅವ್ರ ಪಪ್ಪನ ಕೂಡ ಜಗಳ ತೆಗ್ದಾನ ರೀ.
ತೋರಿಸ್ತಾ ಬಿಡು, ತೋರಿಸ್ತಾ ಬಿಡು.
ರೊಕ್ಕ ತೊಗೊಳಕತ್ತಾನ ಪಾಕೆಟ್ದಂದು, ಚಿಲ್ಲರ್ ಇಲ್ಲ ಅಂತ ಹೇಳಕತ್ತಾರ ಅವರು.
ಚಿಲ್ಲರ್ ಇಲ್ಲಿ, ಚಿಲ್ಲರ್ ಇಲ್ಲಿ ತೋರಿಸ್ತಾರೆ ಅಂದ್ರೆ
ಆದರೂ ಕೇಳಲ್ಲ ಏನೋ. ನಮ್ಮ ಚೆನ್ನಮ್ಮ ಅಂತೂ ಸಾಲಿಗೆ ರೆಡಿ ಆಗಿಬಿಟ್ಟಾಳ್ರಿ.
ಆ ಹೋಮ್ವರ್ಕ್ ಮಾಡಿ.
ನಮ್ಮ ಚೆನ್ನಂದಂತೂ ಒಟ್ಟು ಏನು ಅಷ್ಟೇನು ಟೆನ್ಷನ್ ಇಲ್ಲ ರೀ. ಯಾಕಂದ್ರೆ ಇಷ್ಟು ದಿನ ಭಾಳ ಜೀವಂತಿತ್ತು ಆಕಿನೂ ಸಾಲಿಗೆ ಹೋಗಂದ್ರೆ ಹೋಗ್ತಿದ್ದಿಲ್ಲ. ಆದ್ರೆ ಈಗೆಲ್ಲ ರೂಢ ಬಿದ್ದು ಬಿಟ್ಟದ್ರಿ ಆಕಿಗೆ ಸಾಲಿಗೆ ಹೋಗೋದು.
ನೋಡ್ಕೋ, ತೋ ಹೊಡಿತೀನಿ ನಿನಗ.
ಒಬ್ಬಾಕಿನೇ ಇವ ಕಿರಿಕಿರಿ ಮಾಡ್ಲಾರ್ದೆ ದೌಡ ಪಟ್ನೆ ಮೈ ತಕ್ಕೊಂಡು ಸಾಲಿಗೆ ಹೋಗ್ಬಿಡ್ತಾಳೆ ಆಕಿ.
ನೋಡವ.
ಈಗ ಟೈಮ್ ಅಂತೂ ಆರಾಗ್ಯದ್ರಿ. ಇವತ್ತು ಜಲ್ದಿನೇ ಬಿಟ್ಟೆವು ಜೋಳ ಕೊಯ್ಯೋದು. ಯಾಕಂದ್ರೆ ನಾ ಎತ್ತುಗಳಿಗೆಲ್ಲ ಮೇವದು ಏನು ಕೊಯ್ದಿದ್ದಿಲ್ಲ ಅವರು, ಅದಕ್ಕಾಗಿ ದೊಡ್ಡ ಐದುವರೆಗೆ ಬಿಟ್ಟೆವು. ಒಂದು ಸ್ವಲ್ಪ ಅಲ್ಲಿದ್ದು ಬರ್ಬೇಕಲ್ರಿ, ಅರ್ಧ ಗಂಟೆ ಹೋಯ್ತು. ಇವತ್ತಂತೂ ಜೋಳ ಕೊಯ್ಯೋದು ಇನ್ನೂ ಉಳಿತ್ರಿ. ಕೊಯ್ಯೋದಂತೂ ಇಬ್ಬರೇ ಕೊಯ್ಲಿತ್ತೇವಲ್ರಿ, ಹಾಗಾಗಿ ಕೊಯ್ಯೋದು ಭೀ ಇನ್ನೂ ಆಗಿಲ್ಲ, ಇನ್ನೊಂದು ಸ್ವಲ್ಪ ಉಳ್ದ. ಹಾಗೆ ನಾಳೆಗೆ ಲಗ್ನ ಬೇರೆ ಅದ ರೀ ನಮ್ಮ ಭಾವನ ಮಗಳದು. ನಾಳೆಗಂತೂ ಜೋಳ ಕೊಯ್ಯೋದು ಸುಟ್ಟಿ ಅದ. ನಾಳೆಗೆ ಹೊಲಕ್ಕಂತೂ ಬರಂಗಿಲ್ಲ ರೀ, ಯಾಕಂದ್ರೆ ಲಗ್ನಕ್ಕೆ ಹೋಗೋದ. ಎಲ್ಲರೂ ಅವರು ನಾ ಎಲ್ಲರೂ ಲಗ್ನಕ್ಕೆ ಹೋಗ್ತೇವೆ ರೀ. ಅದಕ್ಕಾಗಿ ಇವತ್ತು ಜೋಳ ಕೊಯ್ಯೋದು ಆತದೇನೋ ಕೊಯ್ಬೇಕಂತ ಅಂದೇವ್ರಿ. ಆದ್ರೆ ಜೋಳ ಅಂತೂ ಇವತ್ತಂತೂ ಪೂರಾ ಸೂರ್ಯ ಮುಣಗ್ಲತ್ತ ನೋಡ್ರಿ. ಆ ಜೋಳ ಅಂತೂ ಇವತ್ತು ಭೀ ಆಲಿಲ್ರಿ ಅದು. ನೀ ಇವತ್ತೇ ಆತನ್ ಮಾಡಿದ್ದೇವೆ, ಆದ್ರೆ ಇನ್ನೊಂದು ಸ್ವಲ್ಪ ಉಳಿತ್ರಿ, ಇನ್ನೊಂದು ಅರ್ಧ ಇನ್ನೊಂದು ಅರ್ಧದಾಗ ಒಂದು ಅರ್ಧ ಉಳಿತ್ರಿ. ಅದಕ್ಕಾಗಿ ನಾಳೆಗೆ ಲಗ್ನ ಮಾಡಿ ಬಂದ್ಮೇಲೆ ಮತ್ತು ನಾಡ್ದು ಕೊಯ್ದ್ರೆ ಆಯ್ತು ಬಿಡ ಅಂತೇಳಿ ಕೇಸಿಂದು ಬಿಟ್ಟೇವ್ರಿ. ಈಗ ನಾನು ಇನ್ನೂ ನುಚ್ಚು ಕೊಡ್ಬೇಕು ರೀ ಎತ್ತುಗಳಿಗೆ. ಒಂದಿಷ್ಟು ಎತ್ತುಗಳಿಗೆ ನುಚ್ಚು ಕೊಡತ್ತೀನಿ ರೀ. ಅವರು ಮೇವು ತರ್ಲಕ್ಕೆ ಹೋಗ್ಯಾರ, ಅದಕ್ಕೆ ನುಚ್ಚು ಕಲಸಿಟ್ಟಿದ್ದ. ಸರಿ ಸರಿ.
ಏನು ಮಾಡ್ಲತ್ತೀನಿ?
ನಮ್ಮ ಪಪ್ಪ ಬಜ್ಜಿ ಮಾಡತ್ತೀನಿ. ಇವತ್ತ ನಮ್ಮ ಸಣ್ಣವ್ರು ಬಂದಾರ್ರಿ, ಎಲ್ಲರೂ ಬಜ್ಜಿ ಮಾಡ್ತಿಲತ್ತಿದ್ದೆವು. ಆ ಮಿರ್ಚಿ ಬಜ್ಜಿ ಮಾಡಕತ್ತಿದ್ದೇವ್ರಿ. ನಾ ಇಷ್ಟು ರೊಟ್ಟಿ ಮಾಡತ್ತೀನಿ, ನಮ್ಮ ಸಣ್ಣವನೇ ಮಾಡತ್ತಾರ ಬಜ್ಜಿ. ಕಿಲಿ ನೋಡ, ಓಡೋಕಿತ್ತಿ ಕಡೆ ಕಿಲ್ ಕಿಲ್ ನೋಡ್ ಕಿಲಿ.
ನನ್ನ ಹತ್ರ ತಂದಿ ಬಟ್.
ಬಜ್ಜಿ ಮಾಡೋದಂತೂ ಆಗ್ಯದ, ಈಗ ಊಟ ಮಾಡ್ಬೇಕ್ರಿ. ಇನ್ನ ನಮ್ಮ ಸಣ್ಣವು ಬಂದಾರಲ್ರಿ, ಈಕಿ ಅಂದ್ರ ಕರ್ಜಿಗಿಲಿಂತ ನಮ್ಮ ಸಣ್ಣ ನಾದಿನಿಯವ್ರವರು ನಮ್ಮ ಸಣ್ಣವ್ರು ಬಂದಾರ. ಅದಕ್ಕಾಗಿ ಎಲ್ಲರೂ ಬಜ್ಜಿ ತಿಂತಾರ ಅಂತ ಕೇಸಿಂದ ಬಜ್ಜಿ ನಮ್ಮ ಸಣ್ಣವರೇ ಮಾಡಿದ್ರಿ. ನೈಸ ರೊಟ್ಟಿ ಮಾಡ್ದೆ, ಅವ್ರಿಟ್ಟು ಬಜ್ಜಿ ಮಾಡಿದ್ರು. ಈಗ ಎಲ್ಲರೂ ಊಟ ಮಾಡ್ತೇವ್ರಿ ನಾಳೆಗೆ, ಯಾಕಂದ್ರೆ ನಮ್ಮ ಭಾವನ ಮಗಳದು ಲಗ್ನ ಅದಲ್ರಿ, ಹಾಗಾಗಿ ಬಂದೀರಿ ಇವತ್ತೇ ಅವ್ರಿಗೆ ಕಡೆ ಊರಿಗೆ. ನಾಳೆಗೆ ಹೋಗ್ಬೇಕ್ರಿ ಲಗ್ನಕ್ಕೆ. ಈಗ ಊಟ ಮಾಡ್ತೇವ್ರಿ ಎಲ್ಲರೂ. ಬಜ್ಜಿ ಅಂತೂ ಭಾಳ ಚಂದ ಮಾಡ್ಯಾಳ್ರಿ ನಮ್ಮ ಸಣ್ಣವ. ಆ ಮಿರ್ಚಿ ಬಜ್ಜಿ ಮಾಡ್ಯಾರಿ. ಪಾಲಕ್ ಐತ್ರಿ, ಪಾಲಕ್ ಬಜ್ಜಿ ಮಾಡ್ಬೇಕಂದಿದ್ದ, ಆದ್ರೆ ಹುಡುಗರು ಎಲ್ಲರೂ ಪಾಲಕ್ ಬಜ್ಜಿ ವಲ್ಲ ಅಂದರು. ಅದಕ್ಕೆ ಸಣ್ಣವ ಮಿರ್ಚಿ ಬಜ್ಜಿನೇ ಮಾಡ್ಯಾರಿ.